ಈ ಬೇರೆಯವರ ಹೆಣನ ಮಣ್ಣು ಮಾಡ್ತೀರಾ, ಸುಡ್ತೀರಾ, ಬೂದಿ ಇಟ್ಕೋತೀರಾ, ಭಯ ಅಂತ ಅನ್ಸಲ್ವಾ?
ಸರ್
ಯಾಕೆಂದ್ರೆ ಯಾವ್ದಾದ್ರು ಹರಿಶ್ಚಂದ್ರ ಘಾಟು ಹೋಗಿ ಅಲ್ಲಿ ಎಲ್ಲೋ ಒಂದು ಇದು ಕಟ್ಟಿ ಮಸೀದಿ ಏನಂತಾರೆ ಅದನ್ನ, ಗೋರಿ ಕಟ್ಟಿರೋ ಜಾಗದಲ್ಲಿ ಹೋಗಿ ಬಂದ್ರೆ ಭಯ ಅನ್ಸುತ್ತೆ.
ಗೋರಿ ಹೌದು
ಅಂತ ನೀವು ಯಾವುದೋ ಒಂದು ಯಾರ್ದೋ ದೇಹ, ಯಾರ್ದೋ ಬಾಡಿನ ನೀವು ಮಣ್ಣು ಮಾಡ್ತೀರಾ, ಸೊ ನಿಮ್ಗೆ ಭಯ ಅಂತ ಅನ್ಸಲ್ವಾ ಅದೆಲ್ಲ?
ಸರಿ ಸರ್. ಭಯ ಅನ್ನೋದು ಸ್ಟಾರ್ಟಿಂಗು ನಾವು ಯಾರಾದ್ರೂ ನಮ್ಮ ಪಕ್ಕದ ಮನೆಯವ್ರು ಸತ್ತೋಗೋರೆ ಅಂದ್ರೆ ಆ ರೂಟ್ಗೆ ಹೋಯ್ತಾ ಇರ್ಲಿಲ್ಲ, ಅಷ್ಟು ಭಯ ಇತ್ತು.
ಹ್ಮ್ ಹ್ಮ್ ಹ್ಮ್.
ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ನೋಡಿ ಸರ್, ನಮ್ಮನ್ನ ಅಣ್ಣ ಅಂತಿದ್ದವರೆಲ್ಲ, ಅಣ್ಣ ಬಾಸು ಗುರು ಅಂತಿದ್ದವರೆಲ್ಲ ಅಕಸ್ಮಾತ್ತಾಗಿ ನಾವು ಸತ್ತೋಗ್ಬಿಟ್ರೆ ಎಣ ಅಂತಾನೆ ಕರೆಯೋದು. ಅಣ್ಣ ಅಂತನೂ ಅನ್ನಲ್ಲ, ಬಾಸು ಅಂತನೂ ಅನ್ನಲ್ಲ, ಯಾವುದು ಲೆಕ್ಕಕ್ಕೆ ಬರಲ್ಲ.
ಹೌದು, ಬಾಡಿ ಬಾಡಿ ಅಂತಾರೆ, ಹೆಣ ಅಂತಾರೆ.
ಸತ್ತ ಮೇಲೆ ಅದು ನಾವು ಯಾವುದಕ್ಕೂ ಲೆಕ್ಕಕ್ಕಿಲ್ಲ ಸರ್. ನಾವು ಎಷ್ಟೇ ಕೋಟಿ ರೂಪಾಯಿ ಮಡಗಿದ್ರು ಅಥವಾ ನಮ್ಮ ಸಂಬಂಧಿಕರುಗಳು ಅಥವಾ ನಮ್ಮ ಹೆಂಡತಿ ಮಕ್ಕಳು ಯಾರು ನಮ್ಮ ಹಿಂದೆ ಬರಲ್ಲ ಸರ್. ಏನೋ ಗುಂಡಿವರೆಗೂ ಬರ್ಬೋದು ಅಷ್ಟೇ. ಸೊ ಅಲ್ಲಿ 5 ನಿಮಿಷನೂ ನಿಮ್ಮನ್ನ ಇಟ್ಕೊಳಕ್ ರೆಡಿ ಇಲ್ಲ ಯಾರು.
ಹ್ಮ್.
ಟೈಮ್ ಆಗೋಯ್ತು, ಕೆಲ್ಸಕ್ಕೆ ಹೋಗ್ಬೇಕು, ಏ ಬೇಗ ಮುಚ್ರ ಮಳೆ ಬರಂಗಾಗೈತೆ, ಏ ಬಿಸಿಲು ಸುಡ್ತೈತೆ ಬೇಗ ಹಾಕಿ ಮುಚ್ರ ಅನ್ನೋ ಥರ ಸಿಚುವೇಶನ್.
ಟೈಮ್, ಹೌದು, ಮಳೆ ಬರಂಗಾಗಿದೆ.
ಯಾರು ಕೂಡ ಹೆಗ್ಲು ಕೊಡೋದಕ್ಕೆ ಮುಂದೆ ಬರಲ್ಲ ಸರ್. ಅಂಥದ್ರಲ್ಲಿ ಇವತ್ತು ನಾವು ಅಂಥವ್ರಿಗೆ ಇದೊಂದು ಮೊನ್ನೆ ಒಂದು ನೈಜ ಘಟನೆ, ನನ್ನ ಲೈಫಲ್ಲಿ ನಡೆದಿದ್ದ ಘಟನೆ ನಾನು ಹೇಳ್ತೀನಿ ನೋಡಿ.
ಹ್ಮ್
ನಾನು ಒಬ್ಬ ಅನಾಥ ಸತ್ತೋಗ್ಬಿಟ್ಟ, ಇದು ನೈಜ ಘಟನೆ ಹೇಳ್ತಾ ಇರೋದು. ಇದು ಇನ್ನೂ ಇಂಥ ಭಾವನೆ ನಾವು ಬದುಕ್ತಾ ಇದ್ದೀವಿ ಸರ್. ನಿಜವಾಗ್ಲೂ ಹೇಳ್ತೀನಲ್ಲ, ಇಂಥ ಒಂದು ದುರ್ಸ್ಥಿತಿ ಯಾವ ನಿಜವಾಗ್ಲೂ ಕರ್ನಾಟಕದಲ್ಲಿ ಯಾಕೆ ಈ ಥರ ನಡೀತಿದೆ ಗೊತ್ತಿಲ್ಲ. ನಾನು ಬಾಡಿ ಎತ್ಕೊಂಡು ಹೋದೆ, ಸ್ಮಶಾನದಲ್ಲಿ ಸುಡಬೇಕು, 3 ಜನ ಇದ್ದೀವಿ ಸರ್. ಚಟ ಕಟ್ಬಿಟ್ಟೆ, 4 ಜನ ಬೇಕಲ್ಲ ಎತ್ಕೊಳಕ್ಕೆ, ನಾವು 3 ಜನ ಇದ್ದೀವಿ.
ಹ್ಮ್ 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 ಹ್ಮ್
ಅಲ್ಲೊಂದು ಬಾಡಿನ ಸುಡಕ್ಕೆ ಒಂದು 25 ಜನ ಬಂದಿದ್ರು, ಯಾರೋ ಒಂದು ಬಾಡಿನ ಎತ್ಕೊಂಡ್ ಬಂದಿದ್ರು. ಆ ಬಾಡಿನ ಸುತ್ತು ಹೊರಗಡೆ ನಿಂತ್ಕೊಂಡೆ, ಯೋಗೇಶ್ ಕಣೆ, ಯೋಗೇಶ್ ಪಾಪ ಅದೇ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲೆಲ್ಲ ವಿಡಿಯೋ ಹಾಕ್ತಾರಲ್ಲ, ಅನಾಥರು ವಿಡಿಯೋ ಹಾಕ್ತಾರಲ್ಲ ಅಂತ ಅವರೊಂದಷ್ಟು ಜನ ಮಾತಾಡ್ಕೊಂತ ಇದ್ರು.
ಹ್ಮ್ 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 ಹ್ಮ್.
ಇಲ್ಲಿ 3 ಜನ ಇದ್ದೀವಿ, ಒಬ್ರಿಲ್ಲ.
ಇನ್ನೊಬ್ರು ಬರ್ತಿಲ್ಲ,
ನಾನು ನಿಜ ಹೇಳ್ತೀನಿ ಅಣ್ಣ, ದಯವಿಟ್ಟು ಕೈ ಕೊಡ್ರಣ್ಣ, ಬಂದ್ರಣ್ಣ, ಅನಾಥ ಶವ ಇದು ಅಂತಂದೆ.
ಯಾರಾದ್ರು ಬರ್ರಿ,
ದೇವರನ್ನ ಹೇಳ್ತೀನಿ ಸರ್, ಬರ್ಲಿಲ್ಲ ಯಾರು, ಬರ್ಲಿಲ್ಲ, ಎಗಳು ಕೊಡಕ್ ಬರ್ಲಿಲ್ಲ ಸರ್.
ಎದ್ರುಕೋತಾವ್ರೆ.
ಅದೇ ನಾನು ಹೇಳಿದ ಮಾತನ್ನ ದೂರದಲ್ಲಿ ನಿಂತ್ಕೊಂಡು ಒಂದು 12 ವರ್ಷದ ಹುಡುಗ ಕೇಳಿಸ್ಕೊಂತ, 12 ವರ್ಷದ ಹುಡುಗ, ಅವನು ಸ್ಕೂಲ್ಗೆ ಹೋಗ್ತಾರ ಹುಡುಗ ಅನ್ಸುತ್ತೆ, ಅವನ ಕೈಲಿ ಹಿಡ್ಕೊಳಕ್ ಆಗ್ತಾ ಇಲ್ಲ.
ಹ್ಮ್
ಅಣ್ಣ ನಾನು ಹಿಡ್ಕೋಬೋದಾ? ಏಯ್ ಬಾರ ಪುಟ ಹಿಡ್ಕೊ. ಅವ್ನಿಗೊಂದ್ ಸೈಡ್ ವಾಲ್ಬಿಟ್ಟಿದೆ ಹಿಂಗೆ, ಅವ್ನು ಹಿಡ್ಕೊಂಡ.
ಹ್ಮ್ ಹ್ಮ್ ಹ್ಮ್.
ಯಾವಾಗ ನನಗನ್ನಿಸ್ತು, ಮನುಷ್ಯ ಯಾಕೆ ಇಷ್ಟು ಸ್ವಾರ್ಥಿ ಆಗ್ತಾ ಇದ್ದಾನೆ? ಏನಿದೆ ಸರ್, ಇವತ್ತು ನಾನು ಎಷ್ಟೋ ಎಣಗಳನ್ನ ಮಣ್ಣು ಮಾಡಿದೀವಿ, ಎಷ್ಟೋ ಎಣಗಳನ್ನ. ನೀವು ನಂಬ್ತೀರಾ, ಶನೇಶ್ವರ ಸ್ವಾಮಿ ಅಂದ ತಕ್ಷಣ ಎಷ್ಟು ಜನಕ್ಕೆ ಭಯ ಇದೆ ಸರ್?
ಖಂಡಿತವಾಗಿ.
ಏ ಅಂಟು ಮುಂಟಾಗಬಾರ್ದು ಸ್ವಾಮಿ, ಯಾರು ಸತ್ರೆ ದೇವಸ್ಥಾನಕ್ಕೆ ಹೋಗಬಾರ್ದು, ಆಮೇಲೆ ಸೂತ್ಕ ಆಗಬಾರ್ದು ಅಲ್ಲ ಹೇಳ್ತಾರೆ.
ಹ್ಮ್ ಹ್ಮ್. ಹೌದು,
ನಿಜಾನೂ ಇರ್ಬೋದು, ನನಗೆ ಗೊತ್ತಿಲ್ಲ. ಆದ್ರೆ ಇಲ್ಲಿರ್ತಕ್ಕಂಥ ಧರ್ಮ ಶನೇಶ್ವರ ಸ್ವಾಮಿಯವ್ರ ಮುಂದೆನೇ ಮಲಗಿಸ್ತೀನಿ ಸತ್ತಿರೋರ್ನ. ದೇವ್ರಿಗೆ ಹೇಳೋದು ನಾನು ಏನಂತ ಗೊತ್ತಾ, ತಂದೆ ನಿನ್ ಮಗ ಸತ್ತವನೇ, ಈ ಕಲಿಯುಗಕ್ಕೆ ಮತ್ತೆ ಇಂಥ ದುಷ್ಟರ ಫ್ಯಾಮಿಲಿಗಳಿಗೆ ಇಂಥವನ್ನ ಈ ತಂದೆನೇ ಕರ್ಕೊಂಬರ್ಬೇಡ.
ಹುಟ್ಟಿಸ್ಬಿಟ್ಟು.
ಇಂಥ ದುರ್ಸ್ಥಿತಿ ಎಂಥ ಶತ್ರುಗಳಿಗೂ ಬರ್ಬಾರ್ದು ಸರ್. ನಂದು ಒಂದು ಮಾತು ಹೇಳ್ತೀನಿ ಸರ್, ಸತ್ಯವಾಗ್ಲೂ ಹೇಳ್ತೀನಿ. ನಮ್ಗೆ ಇವಾಗ ಇದೀವಲ್ಲ ಸರ್, ಕೂತಿ ಜಗ ಪ್ರಾಣ ಹೊರಟೋಗ್ಲಿ, ಬೇಜಾರಿಲ್ಲ. ಯಾಕೆ ಗೊತ್ತಾ? ನಾವು ಒಂದು ಅನಾಥಾಶ್ರಮಕ್ಕೆ ಹೋಗಿ ಅಲ್ಲಿ ಬೇಡಿ ತಿನ್ನುವಂಥ ಪರಿಸ್ಥಿತಿ ನಮಗೆ ಬರಲ್ಲ ಸರ್. ನನ್ನ ಹೆಂಡತಿಗಾಗಿರ್ಬೋದು, ನನಗಾಗಿರ್ಬೋದು, ನಾವು ಒಂದು ಅನಾಥಾಶ್ರಮದಲ್ಲಿ ಹೋಗಿ ಮಲಗುವಂಥ ಪರಿಸ್ಥಿತಿ ನನ್ನ ಶತ್ರುಗೂ ಬರೋದು ಬೇಡ ಸರ್. ಎಲ್ಲರೂ ಅನ್ಬೋದು ಅನಾಥಾಶ್ರಮ ಮಾಡಿ ಅವ್ರಿಗೇನ್ರಿ ಊಟ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಮೆಡಿಸಿನ್ ಕೊಡ್ತಾರೆ, ನೆಮ್ಮದಿಯಾಗಿರ್ಬೋದು. ನೆಮ್ಮದಿಯಾಗಿರೋದಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ಮನುಷ್ಯ ಊಟ ತಿಂದ ತಕ್ಷಣ ನೆಮ್ಮದಿಯಾಗಿ ಇರಂಗಿದ್ರೆ ಎಲ್ಲರೂ ನೆಮ್ಮದಿಯಾಗಿರ್ಬೇಕಾಗಿತ್ತು. ಇವತ್ತಿಲ್ಲಿ 100 ಜನ ಒದ್ದಾಡ್ತಾರೆ, ಮೊಮ್ಮಗ ಬರಲಿಲ್ಲ, ಮಗಳು ಬರಲಿಲ್ಲ, ನಾನು ಹಂಗೆ ಸಾಕಿದೆ, ನಾನು ಹಿಂಗೆ ಸಾಕಿದೆ, ಇಂಜಿನಿಯರ್ ಮಾಡಿದೆ, ಕಲೆಕ್ಟ್ರ್ ಮಾಡಿದೆ, ನನ್ನನ್ನು ಇವತ್ತು ಒಂದು ತುತ್ತು ಅನ್ನ ಹಾಕ್ತಿಲ್ಲ. ಸಾಯೋವಾಗ ಬಾಯಿಗೆ ನೀರು ಬಿಡಲ್ಲ ಸರ್. ಇವತ್ತು ಅಷ್ಟೂ ಜನರನ್ನ ನಾವು ಕೊನೆ ಆಸೆಗಳು, ಸಾಯೋವಾಗ ಕಬಾಬ್ ತಿನ್ಬೇಕಂತಾರೆ, ಸಿಗರೇಟ್ ಹೊಡಿಬೇಕು ಅಂತಾರೆ, ಎಲಡಿಕೆ ತಿನ್ಬೇಕು ಅಂತಾರೆ, ಎಷ್ಟೋ ಜನರ ಆಸೆಗಳು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದಷ್ಟು ಜನ ಅಪ್ಪ ನಿನ್ನ ಬಾಯಿ ನಿನ್ನಿಂದ ನೀರು ಬಿಡಪ್ಪ ಅಂತಾರೆ.
ನೀರು ಬಿಡಪ್ಪ,
ಈ ಆಸೆಗಳನ್ನ ಅದು ಎಲ್ಲನೂ ನಾನು ವಿಡಿಯೋ ಮಾಡಿ ಹಾಕೋಕ್ಕಾಗಲ್ಲ ಸರ್. ಆ ಭಾವನೆಗಳು, ಆ ಮನಸ್ಥಿತಿ ನಮ್ಗೆ ಗೊತ್ತಿರೋದ್ರಿಂದ ಈ ಸೇವೆ ಆಯ್ಕೆ ಮಾಡ್ಕೊಂಡಿದ್ದೀವಿ. ಬಟ್ ನಿಜವಾಗ್ಲೂ ಹೇಳ್ತೇನೆ ಸರ್, ಅದು ತುಂಬ ಕಷ್ಟ ಈ ಕೆಲಸ. ಬಟ್ ಈ ಚಿಕ್ಕ ವಯಸ್ಸಿಗೆ ನಾವು ಆಯ್ಕೆ ಮಾಡಿಕೊಂಡು ಎಲ್ಲರನ್ನೂ ಖುಷಿಯಾಗಿ ಇಟ್ಟಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಬಟ್ ನಿಜವಾಗ್ಲೂ ನಾವು ತುಂಬ ಕಷ್ಟಪಡ್ತಾ ಇದ್ದೀವಿ. ನಮ್ಮ ವೈವಾಹಿಕ ಜೀವನ ಅಥವಾ ನಮ್ಮ ಪರ್ಸ್ನಲ್ ಜೀವನ ಇಲ್ಲ, ಪರ್ಸ್ನಲ್ ಆಗಿ ನಾವು ಎಲ್ಲೂ ಹೊರಗಡೆ ಹೋಗಿ ಬದುಕಕ್ಕಾಗ್ತಾ ಇಲ್ಲ. ಇದನ್ನ ಆಯ್ಕೆ ಮಾಡ್ಕೊಂಡು ಎಲ್ಲರೂ ಅಂತಾರೆ ದುಡ್ಡು ಬರುತ್ತೆ, ನೆಮ್ಮದಿಯಾಗವ್ರೆ, ಜಾಲಿಯಾಗವ್ರೆ. ನನ್ಗೆ ಆ ದುಡ್ಡಿನ ಮೇಲೆ ವ್ಯಾಮೋಹ ಇಲ್ಲ ಸರ್. ಅದಿದ್ದಿದ್ರೆ ನಾನು ಇಷ್ಟೊತ್ತಿಗೆ ಹೆಂಗೆಂಗೋ ಬದುಕ್ತಾ ಇದ್ದೆ. ನನಗಿರೋದು ಒಂದೇ ವ್ಯಾಮೋಹ, ನಾವು ಸಾಯೋವಾಗ 4 ಜನ ನಮ್ಮನ್ನ ಥೂ ಅನ್ಬಾರ್ದು. 4 ಜನ ಹೆಗ್ಲು ಕೊಡೋ ಜಾಗಕ್ಕೆ 400 ಜನ ಬಂದು ಹೆಗ್ಲು ಕೊಡಬಾರ್ದು. ಏ ಯಾವನ್ ಗುರು ಇಷ್ಟು ದಪ್ಪ ಅವನೇ, ಇವನ್ ಎತ್ಕೊಂಡು ಹೋಗ್ಬೇಕಂತ ಯಾರೂ ನಮ್ಮನ್ನು ಬೈಬಾರ್ದು. ಏ ನೋಡ ಅವ್ನಿಗೆ ಹೆಗ್ಲು ಕೊಟ್ಟಿದ್ದು ನಮ್ಮ ಪುಣ್ಯ ಅಂತ ಒಂದು 4 ಜನ ಭಾವಿಸ್ಬೇಕು. ಸೊ ಆ ಥರ ಬದುಕಬೇಕು ಅಂತ ಈ ಸೇವೆ ಆಯ್ಕೆ ಮಾಡ್ಕೊಂಡಿದ್ದೀವಿ. ತುಂಬ ಕಷ್ಟಪಡ್ತಿದ್ದೀವಿ ಸರ್. ನಮ್ಮ ತಂದೆ ತಾಯಿನಾಗಲಿ ಏನೂ ಸ್ಪೆಷಲಾಗಿ ನೋಡ್ಕೊತಾ ಇಲ್ಲ. ಬಟ್ ತುಂಬ ಹರ್ಟ್ ಆಗುತ್ತೆ ಒಂದೊಂದು ಟೈಮು ಈ ಸಮಾಜದಲ್ಲಿ ಜನ ಮಾತಾಡೋದು, ಒಂದಷ್ಟು ಜನ ನಮ್ಮನ್ನು ವಿರೋಧಿಗಳ ಥರ ನೋಡೋದು, ಶತ್ರುಗಳ ಥರ ನೋಡೋದು. ನಾವು ಸೇವೆ ಮಾಡ್ತಾ ಇದೀವ, ಕಂಪ್ನಿ ನಡೆಸ್ತಾ ಇದೀವ, ನನಗೆ ಗೊತ್ತಾಗ್ತಾ ಇಲ್ಲ. ಸೊ ತುಂಬ ಬೇಜಾರಾಗುತ್ತೆ ಸರ್ ಈ ವಿಷಯದಲ್ಲಿ, ತುಂಬ ಬೇಜಾರಾಗುತ್ತೆ. ಆಮೇಲೆ ಏನೋ ಒಂಥರ ಮನ್ಸಿಗೆ ಅವಾಗ ಅವಾಗ ಅನ್ಸುತ್ತೆ, ಎಲ್ಲ ಬಿಟ್ಬಿಡೋಣ, ನೆಮ್ಮದಿಗೆ ನಾವು ಕೆಲಸ ಮಾಡ್ಕೊಂಡು ನೋಡ್ಕೊಂಡಿರೋಣ ಅನ್ಸುತ್ತೆ.
ನಮ್ಮ ಲೈಫ್ ನಾವು ನೋಡ್ಕೊಳ್ಳೋಣ.
ಆದರೆ ಒಂದಷ್ಟು ಜನ ಬಂದು ಮಗನೇ ಅಂತಾರೆ. ಆವಾಗ ಅವರು ತೋರಿಸೋ ಪ್ರೀತಿಗೆ ನಮ್ಗೆ ಅದನ್ನ ಬಿಡೋಕ್ಕಾಗಲ್ಲ.
ಮತ್ತೆ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳು
ಅವರಂತೂ ಪ್ರಾಣ ಬಿಡ್ತಾರೆ ಸರ್. ನೋಡಿ, ಜಸ್ಟ್ ಇದೊಂದು ಲೇಟ್ ಆಗಿದ್ದಕ್ಕೆ ಒಂದು ಆಗ ಎಷ್ಟು ಜನ ಬಂದು ಹೇಳಿ ಸರ್.
ಸರ್, ಇವಾಗ ಜಾಗ ಕೊಡುವಾಗ ಅವರು ನಿಮ್ಮನ್ನು ಹೇಗೆ ನಂಬಿಕೊಟ್ಟರು? ಯಾಕಂದ್ರೆ ಅನಾಥಾಶ್ರಮ ನಡೆಸ್ತೀನಿ ಅಂದ ತಕ್ಷಣನೇ ಅವ್ರು ಏನು ಅನ್ಕೋತಾರೆ, ಅವ್ರಿಗೆ ಬಾಡಿಗೆ ಕಟ್ಟಕ್ಕಾಗುತ್ತೋ ಏನೋ, ಮತ್ತೆ ಯಾಕಂದ್ರೆ ಅವರು ಬಾಡಿಗೆಗೋಸ್ಕರ ಏನೋ ಡಿಪೆಂಡ್ ಆಗಿರ್ತಾರೆ.
ಇಲ್ಲ ಸರ್, ನಾನು ಹೌದು ಸರ್, ನಾನು ಹೆಚ್ಚು ಕಮ್ಮಿ 3 ತಿಂಗಳು ನಾನು ಅನಾಥಾಶ್ರಮ ಮಾಡಬೇಕಂತ ಜಾಗ ಹುಡುಕಿದ್ದೆ.
ಹ್ಮ್
ತುಂಬ ಕಷ್ಟಪಟ್ಟೆ, ತುಂಬ ಕಡೆ ಹುಡುಕಿದೆ. ನನ್ನ ನೋಡಿದ್ರೆ ಒಂದಷ್ಟು ಜನಕ್ಕೆ ಕೆಳಗಿಂದ ಮೇಲವರೆಗೂ ನೋಡೋರು. ಯಾಕಂದರೆ ನಾನು ಬೇರೆ ಪಂಚೆ ಶಲ್ಯ ಹಾಕೊಂಡು ಹೋಗ್ತಾ ಇದ್ದೆ. ಇನ್ನೇನಪ್ಪ ಹಿಂಗವನೇ ವಿಚಿತ್ರವಾಗಿ ಅಂತಲೂ ಒಂದಷ್ಟು ಜನ ನೋಡೋರು. ಆಮೇಲೆ ಇವನು ಬಾಡಿಗೆ ಕಟ್ತಾನ ಅನ್ನೋರು. ಆಮೇಲೆ ಒಂದಷ್ಟು ಜನ ನೀನು ಏನಪ್ಪ ಏನು ಮಾಡಕ್ಕೆ ಹೊರಟಿದ್ಯಾ ಅಂತ, ashrama ಮಾಡೋಕ್ಕೆ ಫಸ್ಟ್ ಅಪ್ಪ ಅಮ್ಮಂಗೆ ಇಟ್ಟಾಕು, ಆಮೇಲೆ ashrama ಮಾಡು ಅಂತ ಅಂದರು. ಒಂದಷ್ಟು ಜನ ಸುಮಾರು ಥರ ಅವಮಾನಗಳನ್ನ ನನಗೆ ಮಾಡಿದ್ರು. ಬಟ್ ಅವಮಾನ ಅಂತ ಅಂದ್ಕೊಂಡಿಲ್ಲ, ಅದನ್ನು ನಾನು ಸ್ಫೂರ್ತಿಯಾಗಿ ತೊಗೊಂಡೆ. ಅದನ್ನು ಅವಮಾನ ಅಂತ ಯಾವತ್ತೂ ಅಂದ್ಕೊಳ್ಳಿಲ್ಲ, ಸ್ಫೂರ್ತಿಯಾಗಿ ತೊಗೊಂಡೆ.
ಹ್ಮ್ ಹ್ಮ್
ಈ ಜಾಗದ ಮಾಲೀಕರು ಕೂಡ ನಾನು ಹೆಚ್ಚು ಕಮ್ಮಿ 20 ದಿನಗಳು ಅವ್ರನ್ನ ಮೀಟ್ ಮಾಡಿದ್ದೀನಿ.
ಮೀಟ್ ಮಾಡಿದೀರಾ? ಹಾ.
ವಾರಕ್ಕೊಂದ್ಸತಿ ಬರೋದು. ಫಸ್ಟ್ ಹೋದಾಗ ಏ ಇಲ್ಲಪ್ಪ 5 ಲಕ್ಷ ಅಡ್ವಾನ್ಸ್ ಕೊಡು, 2 ಲಕ್ಷ ಬಾಡಿಗೆ ಕೊಡು, ಈ ಥರ ಬೇಡ ಅಂತ ಹೋಗ್ಲಿ ಅನ್ನೋ ಉದ್ದೇಶ ಅವ್ರದ್ದು.
ಹ್ಮ್. ಅಂದ್ರೆ ರಿಜೆಕ್ಟ್ ಆಗ್ಲಿ ಅಂತ.
ಅಂದ್ರೆ ಅವ್ರಿಗೂ ಹೆಂಗ್ ನಂಬೋದಕ್ಕೆ ಸಾಧ್ಯ, ಏನೋ ಬರ್ತಾನೆ ಅನಾಥಾಶ್ರಮ ಮಾಡ್ತೀನಿ ಅಂತಾನಲ್ಲ ಈ ಹುಡುಗ ಅಂತ.
ಹೌದೌದು. ಹ್ಮ್ ಹ್ಮ್.
ಆಮೇಲೆ ನಾನು ಇಲ್ಲ ಸರ್, ಈ ಥರ ಬೀದಿಲಿ ಬಿದ್ದಿರೋರು ನೋಡ್ಕೊಂತ ಅವಾಗ ಅವ್ರು ಗಾಬರಿ ಆಗ್ಬಿಟ್ರು.
ಹಾ ಹಾ ಹಾ
ಯಾಕೆಂದ್ರೆ ಪೇಮೆಂಟ್ ತಗೊಳ್ಳೋ ಆಶ್ರಮಗಳೇ ನೋಡ್ಕೊಳಕ್ಕಾಗಲ್ಲ, ನೀನೆಲ್ಲೋ ಬೀದಿಲಿ ಬಿದ್ದಿರೋರ್ನ ಕರ್ಕೊಂಬರ್ತೀನಿ ಅಂತೀಯಾ, ಪೇಮೆಂಟ್ ಇಲ್ಲ ಅಂತೀಯ, ನೀನ್ ಬಾಡಿಗೆ ಹೆಂಗ್ ಕಟ್ತೀಯಾ, ಈ ಥರದ್ದೆಲ್ಲ ಪ್ರಶ್ನೆಗಳು.
ಹಾ ಹಾ.
ನೋಡಿ, ನಿಜವಾಗ್ಲೂ ಇಂಥ ಸಂದರ್ಭಗಳಲ್ಲಿ ವ್ಯಕ್ತಿಗಳನ್ನ ನೆನ್ಸ್ಕೊಳ್ದೆ ಹೋದ್ರೆ ನಾವು ಈ ಹುಟ್ಟಿದ್ದು ವ್ಯರ್ಥ. ನಾನು ಇಂಥ ಸಂದರ್ಭದಲ್ಲಿ ನೆನ್ಸ್ಕೊಬೇಕಾಗತ್ತೆ. ನನ್ನ ಆತ್ಮೀಯ ಸ್ನೇಹಿತರುಗಳು, ನಮ್ಮ ಮನು ಅಂತ ಅವರು ರಾಮಯ್ಯ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾರೆ. ನನ್ನ ಹತ್ರ ದುಡ್ಡಿಲ್ಲದೆ ಇರಬೇಕಾದ್ರೆ 1.5 ಲಕ್ಷ ರೂಪಾಯಿ ಅವ್ರ ಮನೆಗೆ ಗೊತ್ತಿಲ್ದಂಗೆ PF ದುಡ್ಡನ್ನೇ ಎತ್ಕೊಂಡ್ಬಂದು, ಯೋಗೇಶಣ್ಣ ನೀವೇನೋ ಮಾಡಿ ಅಂತ 1.5 ಲಕ್ಷ ರೂಪಾಯಿ ಕೊಟ್ಟರು. ಮನು ಅಂತ ಅವ್ರ ಹೆಸರು. ಶ್ರೀಕಾಂತ್ ಅಂತ ಅವರು ನನ್ನ ಬೆನ್ನೆಲುಬಾಗಿ ನಿಂತರು.
ಹ್ಮ್.
ಅದಾದ್ಮೇಲೆ ಆಟೋ ರಾಜ ಅವರು. ಆಟೋ ರಾಜ ಅವರು ಅಂದ್ರೆ ಇಡೀ ಇವತ್ತು ಕರ್ನಾಟಕದಲ್ಲಿ ನಿರಾಶ್ರಿತರ ashrama ನಡೀತಾ ಇದೆ ಅಂದ್ರೆ ಅವರ ಒಂದು ಮಾರ್ಗದರ್ಶನ. ಅವ್ರನ್ನ ಒಂದು ಇಂಟರ್ವ್ಯೂ ಅಲ್ಲಿ ನಾನು ನೋಡಿ ಅವ್ರನ್ನ ಭೇಟಿಯಾದೆ. ನನಗೆ ಅವರು ashrama ಟೇಪ್ ಕಟ್ ಮಾಡಿ ನನಗೆ 50,000 ರೂಪಾಯಿ ಹಣವನ್ನು ಕೊಟ್ಟರು. ಜೊತೆಗೆ ಒಂದು ಓಮಿನಿ ಕಾರನ್ನ ಉಡುಗೊರೆ ಹಾಕೊಟ್ರು. ನೋಡಿ, ಇವರೆಲ್ಲ ಶಕ್ತಿಯಾಗಿ ನಿಂತಿದ್ದಕ್ಕೆ ಇವತ್ತು janasnehi yogesh ಜೊತೆಗೆ ಏನು ಕರ್ಣ ಅಂತ ಇದ್ದಾರೆ, ಶ್ರೀಕಾಂತ್ ಅಂತ ಇದ್ದಾರೆ, ಶ್ರೀಧರ್ ಅಂತ ಇದ್ದಾರೆ, ಇನ್ನೂ ಒಂದಷ್ಟು ಜನ ಯುವಕರು. ಒಬ್ಬರ ಹೆಸರು ಹೇಳಿದ್ರು ಕೂಡ ಇನ್ನೊಬ್ಬರ ಹೆಸರು ಹೇಳಿಲ್ಲ ಅಂದ್ರೂ ತಪ್ಪಾಗ್ತದೆ.
ಮಿಸ್ ಆಗುತ್ತೆ. ಹೌದೌದೌದು.
ನನ್ನ ಜೊತೆಲಿ ಇರ್ತಕ್ಕಂಥ ಏನು ಜನಸ್ನೇಹಿ ತಂಡ ಅಂತ ಏನ್ ಹೇಳ್ತೀವಲ್ಲ, ಅವರೆಲ್ಲರೂ ಕೂಡ ಅವರ ಶ್ರಮದಿಂದ ನನ್ನನ್ನು ಈ ಮಟ್ಟಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ಬರೀ ನಾನು ಒಬ್ಬನೇ ಅಲ್ಲ, ನನ್ನ ತಂದೆ, ನನ್ನ ತಾಯಿ, ನಮ್ಮ ಅತ್ತೆ, ನನ್ನ ಹೆಂಡತಿ, ಎಲ್ಲರ ಶ್ರಮ, ಅವರೆಲ್ಲ ಕಷ್ಟಪಟ್ಟಿದ್ದಕ್ಕೆ ಸಮಾಜದಲ್ಲಿ ನಾನು ಇವತ್ತು ಗುರುತಿಸ್ಕೊಳ್ಳೋಕೆ ಒಂದು ಅವಕಾಶ ಸಿಕ್ಕಿದೆ.
ಹೌದು.
ಅದನ್ನ ಒಳ್ಳೆ ರೀತಿ ಉಪಯೋಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲೂ ಕೂಡ ದುರುಪಯೋಗ ಆಗಬಾರ್ದು, ಎಲ್ಲೂ ಕೂಡ ತಪ್ಪು ಅನ್ಸ್ಬಾರ್ದು. ಈಗ ನೋಡಿ, ಪ್ರತಿ ವರ್ಷ ಇಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ಒಂದು ಅನಾಥಾಶ್ರಮದಲ್ಲಿ ಜಾತ್ರೆ ನೋಡಿದೀರಾ ಸರ್ ಎಲ್ಲಾದ್ರೂ?
ಹ್ಮ್ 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 ಹ್ಮ್.
2 ವರ್ಷದಿಂದ ಜಾತ್ರೆ ನಡೀತಾ ಇದೆ. ಇದು 3ನೇ ವರ್ಷ ಜಾತ್ರೆ ನಡೀತಾ ಇದೆ.
ಜಾತ್ರೆ ಅಂದ್ರೆ ಯಾವ ತರ ಮಾಡ್ತಾರೆ ಅದು?
ಜಾತ್ರೆ ಅಂದ್ರೆ ಸ್ವಾಮಿ, ವಿಶೇಷವಾಗಿ ಸ್ವಾಮಿನ ನಾವು ಪೂಜೆ ಮಾಡೋದ್ರಿಂದ ಕೊಂಡ ಆಯ್ತೀವಿ, ನಾನೇ ಕೊಂಡ ಆಯೋದು.
ಶನೇಶ್ವರ ಸ್ವಾಮಿ. ಹಾ.
ಸೊ ಪ್ರತಿ ವರ್ಷ 3ನೇ ವರ್ಷ ನಡ್ಕೊಂಡು ಹೋಗ್ತಾ ಇದೆ. ಇವಾಗ ನಾವೇನು ಮೂಲತಃ ಪೂಜೆ ಮಾಡುವಂತ ಕುಟುಂಬದವರು ಅಲ್ಲ, ಆ ಭಗವಂತ ನಮ್ಮನ್ನೇನು ಆಯ್ಕೆ ಮಾಡ್ಕೊಂಡ, ಆ ಪ್ರೀತಿ, ಅವ್ರು ಕೊಟ್ಟಂತ ಆಶೀರ್ವಾದ, ನಾವು ಒಂದು ಸಣ್ಣ ಮನೆಯಲ್ಲಿ ಸ್ವಾಮಿಯ ವಿಗ್ರಹವನ್ನ ಇಟ್ಕೊಂಡು ಪೂಜೆ ಮಾಡಿದಂಥವ್ರು.
ಹ್ಮ್
ಇವತ್ತು ಅವ್ರು ಕೊಟ್ಟಂತ ಶಕ್ತಿಯಿಂದ ನೋಡಿ, ನಾನು ಯಾವತ್ತೂ ಕೂಡ ಸ್ವಾಮಿನ ಪೂಜೆ ಮಾಡ್ತಿದ್ದೆ ಬಿಟ್ರೆ ನಾನು ಗೊತ್ತಿಲ್ಲ ಸರ್, ಆ ನೀತಿ ನಿಯಮಗಳೇ ನಮಗೆ ಗೊತ್ತಿರಲಿಲ್ಲ, ಎಲ್ಲ ನಮಗೆ ಬೈಯೋರು.
ಹ್ಮ್ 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 ಹ್ಮ್
ನಾನು ಫಸ್ಟು ಈ ಸ್ಟೋರಿನ ಹೇಳ್ತಾ ಹೋದ್ರೆ ನಿಮ್ಗೆ ಗಡಗಡ ಶೇಕ್ ಆಗುತ್ತೆ.
ಹ್ಮ್
ಯಾಕಂದ್ರೆ ಇದೆಲ್ಲ ನಡೆಯುತ್ತಾ, ಇದನ್ನ ನಾವ್ ಯಾರಿಗಾದ್ರೂ ಹೇಳಿದ್ರು ಯಾರು ನಂಬೋದಕ್ಕೆ ರೆಡಿ ಇಲ್ಲ. ಇವಾಗ ನಿಮ್ಗೆ ಅದಕ್ಕೆ ಉದಾಹರಣೆಗಳೇ ಸಾವಿರಾರು ಜನ ಇದ್ದಾರೆ, ಇಲ್ಲಿ ತೋರಿಸ್ತೀನಿ ನಾನು.
ಹ್ಮ್ ಹ್ಮ್.